ವೀಕ್ಷಕರಿಗೆ ನಮಸ್ಕಾರ. ಇನ್ನೊಂದು ಹೊಸ ಸಂಚಿಕೆಯಿಂದ ಬರ್ತಾ ಇದ್ದೀನಿ. ಈಗ ನಿನ್ನೆ ನಡೆದ, ಮೊನ್ನೆ ನಡೆದ ಒಂದು ದೆಹಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ವಿಷಯಗಳು ಹೆಚ್ಚು ಹೆಚ್ಚು ಚೆನ್ನಾಗಿ ತಿಳ್ಕೊಳ್ತಾ ಇದೆ. ಅದಕ್ಕಾಗಿ ಈ ವಿಷಯನ ಮುಂದೆ ಮುಂದೆ ಯಾವ ರೀತಿ ಮಾತಾಡಬೇಕು ಅಂತ ತುಂಬ ಚೆನ್ನಾಗಿದೆ ವಿಷಯ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಕಳಿಸಿ ಹಾಗೂ ಜೊತೆಗೆ ಇನ್ನೊಬ್ಬರಿಗೆ ನೀವು ವಿಡಿಯೋನ ಕಳಿಸಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಬೇಕು ಅಂತ ನಾನು ನಿಮ್ಮ ಕೈಲಿ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಧರ್ಮಗಳನ್ನು ಅವರನ್ನ ದೂಷಣೆ ಮಾಡೋದಾಗಲಿ, ಅವ್ರನ್ನ ಬೈಯೋದೇ ಆಗಲಿ ನಮ್ಮ ಒಂದು ಪದ್ಧತಿ ಇಲ್ಲ. ಕಾರಣ ಏನಪ್ಪ ಅಂತಂದರೆ, ಇತ್ತೀಚೆಗೆ ಮೊದಲಿಂದನೂ ಭಯೋತ್ಪಾದನೆ ನಡ್ಕೊಂಬರ್ತಾ ಇದ್ದಾರೆ. ಇದು ಎಲ್ಲ ಧರ್ಮದವರು ಈ ರೀತಿ ಮಾಡ್ತಾ ಇಲ್ಲ. ಪರ್ಟಿಕ್ಯುಲರ್ಲಿ ಈ ಮುಸ್ಲಿಂ ಧರ್ಮದವರು ತಮ್ಮ ಸಂತತಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಅಥವಾ ಬೇರೆಯವರಿಗೆ ಸರ್ದನ್ಕೆ ಜುದಾ ಹೈ ಅಂತ ಏನು ಹೇಳ್ತಾರಲ್ಲ, ಅವ್ರದ್ದೊಂದು ಪ ಪ ಜಿಹಾದ್ ಅಂತ ಅದೊಂದು ಇಟ್ಕೊಂಡ್ಬಿಟ್ಟು ಅವರು ಏನೂ ಆದರೂ ಪರವಾಗಿಲ್ಲ, ಬೇರೆಯವ್ರಿಗೆ ತೊಂದರೆ ಕೊಡಬೇಕು, ಬೇರೆಯವ್ರಿಗೆ ಗುಂಡಾಕಬೇಕು. ಇತ್ತೀಚೆಗೆ ಕಾಶ್ಮೀರದಲ್ಲಿ ಕೆಲವು ವರ್ಷಗಳ ಹಿಂದೆ ಪ್ಯಾಂಟ್ ಬಿಚ್ಚಿ ನಿನ್ನ ಧರ್ಮ ಕೇಳಿ ಹೊಡೆದ್ರು. ಎಂತಹ ಬೇವರ್ಸಿ ನನ್ನ ಮಕ್ಕಳು, ಅನಾಯಾಲಯಕ್ಕೆ ನನ್ನ ಮಕ್ಕಳು ಇವರು ಧರ್ಮದವರು ಅಂದರೆ ಇದನ್ನು ನಾವು ಏನಂತ ಕರಿಬೇಕು? ನಾವು ಯಾವುದೇ ಕಾರಣಕ್ಕೂ ಧರ್ಮವನ್ನು ಟೀಕೆ ಮಾಡುತ್ತೇವೆ ಅಂತ ಅಲ್ಲ, ಮುಸ್ಲಿಂ ಧರ್ಮವನ್ನು. ಆದರೆ ನಡೀತಾ ಇರೋದು ವಿಷಯಗಳನ್ನ ಪಬ್ಲಿಕ್ಕಿಗೆ ತೋರಿಸಲೇಬೇಕಲ್ವ ನಾವು? ಪಬ್ಲಿಕ್ ತೋರಿಸಬೇಕು. ನಾನು ಈಗ ಕೆಲವು ವರ್ಷಗಳ ಹಿಂದೆ, ಸುಮಾರು ವರ್ಷಗಳ ಹಿಂದೆ ಏಷ್ಯನ್ ಏಜ್ ಪತ್ರಿಕೆಯಲ್ಲಿ ಕರೆಸ್ಪಾಂಡೆಂಟಾಗಿ ಕೆಲಸ ಮಾಡ್ತಾಯಿದ್ದೋ ನಮ್ಮೂರಿನಲ್ಲಿ. ನಮಗೆ ಇದ್ದಕ್ಕಿದ್ದಂಗೆ ಸುದ್ದಿ ಬಂತು, ಈ ಥರ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ. ನೋಡಿದ್ರೆ ಸುಟ್ಟು ಕರಕಲಾಗಿ ಒಂದು ಮೂರು ನಾಲ್ಕು ಜನಕ್ಕೆ ಐಸಿಯುನಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಪಾಪ ಉಸಿರು ಕಟ್ಬಿಟ್ಟು ಈ ಥರ ಎಲ್ಲ ಬಾಂಬ್ ಬ್ಲಾಸ್ಟ್ ಆಗೆಲ್ಲ ಮಾಡಿದ್ದಾರೆ. ಅದು ಆಮೇಲೆ ಏನಪ್ಪ, ಯಾರು ಬಂದರು, ರಾಜಕಾರಣಿಗಳೆಲ್ಲ ಬಂದು ನೋಡ್ಕೊಂಡು ಹೋದರು. ನೋಡಿದಾಗ ಈ ಥರ ಒಂದು ಆರ್ಟಿಕಲ್ ಬಂದಿತ್ತು, ಒಸಾಮ ಬಿನ್ ಲ್ಯಾಡನ್ನು ಈ ಥರ ಒಂದು ಮಾಡಿಸಿದ್ದಾನೆ ಅಂತ ಸುದ್ದಿ ಬಂತು. ಈ ಥರ ಒಂದು ಭಯೋತ್ಪಾದನೆ ಇಲ್ಲಿ ಇವ್ರು ಇರ್ಬೇಕು. ಇಲ್ಲಿ ಬಾಯಿ ಟಿವಿ ಪ್ಯಾನಲಲ್ಲಿ ಕೂತ್ಕೊಂಡು ನಮ್ಮಲ್ಲಿ ಇಲ್ಲ ರೀ, ಹಂಗೆ ನಮ್ಮ ನಮ್ಮ ಧರ್ಮದಲ್ಲಿ ಆ ಥರ ಇಲ್ಲ ಅಂತ ಹೇಳ್ತಾರೆ. ಯಾಕಿಲ್ಲ? ಮೊದಲಿಂದನೂ ಹೇಳ್ಕೊಂಡು ಈಗಲೂ ಈಗಲೂ ಹೇಳ್ಕೊಂಡು ಬರ್ತಾ ಇದ್ದೀರಾ. ಈಗ ನೀವು ಭಾರತದಲ್ಲಿ ಇದ್ಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕರಿತೀರಾ? ಸ್ವಲ್ಪ ಮಾನ ಮರ್ಯಾದೆ ಏನಾದ್ರು ಇದೆಯಾ? ಅದೇ ನಿಮ್ಮ ಕಾಂಗ್ರೆಸ್ನವರು ಕೂಡ ಏನು ಹೇಳ್ತಾರೆ, ಡಿಕೆ ಶಿವರೆಲ್ಲ ಹೇಳ್ತಾರೆ, ಮುಸ್ಲಿಂ ಬ್ರದರ್ ಅಂತ ಹೇಳ್ತಾರೆ. ಅದೇ ಮಾಡೋದೆಲ್ಲ ಏನು ಏನು ಮಾಡ್ತಾ ಇದ್ದಾರೆ? ಯಾರು ನಮ್ಮ ಹಿಂದೂಗಳಿಗೆ ಏನಾರು ಅನುಕೂಲ ಮಾಡ್ತಾ ಇದ್ದಾರೆ? ಇಲ್ಲ. ನೋಡಿ, ಇವತ್ತು ಬಾಂಬ್ ಬ್ಲಾಸ್ಟ್ ಆಗಿ ಎಷ್ಟು ಜನ ಸತ್ತಿದ್ದಾರೆ. ಈಗ ನಾವು ಭಯೋತ್ಪಾದನೆ ನೆರಳಲ್ಲೇ ಬದುಕಬೇಕಾಗಿ ಬಂದದೆ ಇವಾಗ.
ನಾವೆಲ್ಲರೂ ಭಯೋತ್ಪಾದನೆ ಬದುಕಬಾರದು. ಅದು ಏನೋ ಈಗ ಸ್ವಲ್ಪ ದಿವಸದಲ್ಲಿ ಯಾರೋ ಒಬ್ಬರು ಶಾಸಕ ಜಮೀರ್ ಅಹಮದ್ ಹೇಳಿದ್ರು, ಅವ್ರಿಗೆ ಓದೋಕೆ ಬರೋಕ್ಕೆ ವಿದ್ಯೆ ಇಲ್ಲ, ಅದಕ್ಕಾಗಿ ಅದನ್ನು ಮಾಡ್ತಾರೆ ಇದ್ದಾರೆ. ಈಗ ಅದು ಆ ಥರ ಅಲ್ಲ, ವಿದ್ಯೆ ಇರೋರು MBBS doctor Shakeel ಈ ಥರ ದೊಡ್ಡ ದೊಡ್ಡ ಅಲ್ಲಿ ಅದು ಅಲ್ಲೇನೋ ಕಟ್ರಾದಲ್ಲಿ ವೈಷ್ಣವದೇವಿ ಟೆಂಪಲ್ ಅಂತ ಹೇಳಿ ಅಲ್ಲಿದೆ. ಅಲ್ಲಿ MBBS ಪದವಿಯನ್ನು ಪಡೆದಂಥ ಡಾಕ್ಟ್ರು ಮುಸ್ಲಿಮ್ಸ್ ಎಲ್ಲ ಜಾಸ್ತಿ ಇಲ್ಲಿ ಶ್ರೀನಗರ ಅಲ್ಲೇ ಹತ್ರದಲ್ಲೇ ಇರೋದ್ರಿಂದ ಹಿಂದೂ ದೇವಸ್ಥಾನದಲ್ಲಿ ಈ ಹಿಂದೂ ಧಾರ್ಮಿಕ ದೇವಾಲಯದಿಂದ ದದ್ದಿ ಬರುವಂಥದ್ದೇ ತಿಂದು ಉಂಡು ಎಲ್ಲ ಮಾಡಿ ನಮ್ಮ ಹಿಂದೂ ಜನಕ್ಕೆ ಅವರು ಇಷ್ಟು ರೀತಿ ಬಾಂಬ್ ಹಾಕೋದು ನಿಜವಾಗ್ಲೂ ಆ ಜನಾಂಗಕ್ಕೆ ಯಾವ ರೀತಿ ಏನನ್ನ ನಾವು ಪದ ಬಳಸಬೇಕು ಅಂತ ನೀವೇ ಹೇಳಬೇಕಾಗತ್ತೆ. ಇದೊಂದು ಧರ್ಮನೇ ಆಗಲಿ ಇದನ್ನ ಆಗಲಿ ನಾವು ಹೇಳೋಕ್ಕೆ ಇಷ್ಟಪಡಲ್ಲ, ನಮಗೆ ಅಷ್ಟು ಆಸಕ್ತಿನೂ ಇಲ್ಲ, ಯಾವುದೇ ಧರ್ಮವನ್ನು ನೋಯಿಸಬೇಕು ಅಂತಲ್ಲ. ಆದರೆ ನಡೀತಾ ಇರೋ ವಿಚಾರ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ನಾವು ತೋರಿಸ್ಲೇಬೇಕಾಗತ್ತೆ. ಈಗ ನಿನ್ನೆ ಒಂದು ಇಂಟರ್ವ್ಯೂನಲ್ಲಿ ಬರ್ತಾ ಇದರ ಬಗ್ಗೆ ಡಿಸ್ಕಷನ್ ಎಲ್ಲ ಬಗ್ಗೆ ಡಿಸ್ಕಷನ್ ನಡೀತಾ ಇರ್ತದೆ. ಆದರೆ ಅವರು ಧರ್ಮದಲ್ಲಿ ತಪ್ಪುಗಳೇನಂದರೆ, ಇಲ್ಲ ರೀ ಮುಸ್ಲಿಮರೆಲ್ಲ ಎಲ್ಲರೂ ಭಯೋತ್ಪಾದಕರಲ್ಲ, ಭಯೋತ್ಪಾದಕರಲ್ಲ ಮುಸ್ಲಿಮ್ನವರು ಅಂತ ಒಂದು ಹೇಳ್ತಾರೆ. ಆದರೆ ಆ ಮುಸ್ಲಿಮ್ನವರ ಮನಸ್ಥಿತಿ ಈ ಅದೇ ಒಂದು ಪಾಕಿಸ್ತಾನ ಮತ್ತು ಇಂಡಿಯಾ ಏನಾದ್ರು ಆಯಿತು ಅಂದರೆ ಮುಸ್ಲಿಮ್ನ ಪಾಕಿಸ್ತಾನ ಗೆತ್ತು ಅಂದರೆ ಮುಸಲ್ಮಾನರುಗಳು ಜಾಸ್ತಿ ಪಟಾಕಿ ಹೊಡಿತಾರೆ, ಏನೇ ಕುಡಿಬೇಕು ಅಲ್ವಾ? ಈ ಮುಂದೆ ಅಕಸ್ಮಾತು ಹೆಚ್ಚು ಕಡಿಮೆಗೆ ಏನಾರು ಆದರೆ ಏನು ಮಾಡಿದೆ ನಮ್ಮ ಧರ್ಮಕ್ಕೆ ಕಾಪಾಡೋರು ನಮ್ಗೆ ನಾವೇ ಕಾಪಾಡಬೇಕು. ಈ ರೀತಿಯ ಒಂದು ವ್ಯವಸ್ಥೆ ಸಂಪೂರ್ಣವಾಗಿ ಇದಾಗ್ತಾ ಇದೆ. ಆದರೆ ಒಂದಂತೂ ನಿಜ, ನಮ್ಮ ಹಿಂದೂ ಧರ್ಮವನ್ನು ನಾಶ ಮಾಡೋದಕ್ಕೆ ಯಾವ ರಾಜಕಾರಣಿನಾಗಲಿ ಯಾವ ಭಯೋತ್ಪಾದಕರಾಗಲಿ ಈಗವರೆಗೂ ಯಾವ ಭಯೋತ್ಪಾದಕರು ನಾಶ ಮಾಡೋದಕ್ಕಾಗಂತೂ ಆಗಲ್ಲ, ಆಗಲ್ಲ, ಆಗಲ್ಲ. ಭಯೋತ್ಪಾದನೆ ನಾಶದಿಂದನೇ ನಾಶಪಡಿಸ್ತೀವಿ ಅಂತಂದ್ರೆ ಆಗಲ್ಲ. ಅದೇ ಗಾಂಧೀಜಿಯವರು ಏನು ಮಾಡಿದ್ರು? ಶಾಂತಿ ಮಂತ್ರವನ್ನು ಪಠಿಸಿ ಶಾಂತಿ ಶಾಂತಿ ಅಂದ್ಕೊಂಡೆ ದೇಶ ವಿಭಜನೆ ಮಾಡಿದ್ರು. ಈ ಕೆಲಸ ಎಂಥ ದೇಶ ವಿಭಜನೆ ಮಾಡಿದ್ರಲ್ಲ ಕೆಲಸ, ಇದು ಎಂಥ ಕುಕೃತ್ಯ ಅಂದರೆ ಅಂಥ ದೇಶ ವಿಭಜನೆ ಮಾಡುವಂಥ ಕುಕೃತ್ಯ. ಅಪ್ಪ ಭಯ ಆಗುತ್ತೆ. ದೇಶ ವಿಭಜನೆ ಶಾಂತಿ ಶಾಂತಿ ಮಂತ್ರ ಹೇಳ್ಕೊಂಡು ಮಾಡಿದ್ರು ಇವರು. ಈಗ ಹೇಗೇನಾಗದೆ ಅದು ತದ್ವಿರುದ್ಧವಾಗಿ RDXಗಳು, ಬಾಂಬ್ಗಳನ್ನು, ಅಮೋನಿಯಂ ನೈಟ್ರೇಟು ಮತ್ತು ಈ ಎಲ್ಲ ತಂದು ತಂದು ಸಾಕಿಸ್ಕೊಂಡು ಡಾಕ್ಟ್ರುಗಳೇ ಆದವರು, ದೊಡ್ಡ ದೊಡ್ಡ ಡಾಕ್ಟ್ರುಗಳು, ಆದರೂ ಅವ್ರುಗಳೇ ಕೂಡ ಅವರು ಕಂಪ್ಲೀಟ್ ಭಯೋತ್ಪಾದಕರಾಗಿ ಚೇಂಜ್ ಆಗಿಬಿಟ್ಟು ಈಗ ಅದನ್ನು ಏನಾರು ಮಾಡಿ ಹಿಂದೂಸ್ತಾನ ನಾಶ ಮಾಡಬೇಕು, ಜೊತೆಗೆ ಮೋದಿಯವರು ಕೂಡ ಹತ್ಯೆ ಮಾಡಬೇಕು ಅಂತ ಇದರಲ್ಲಿ ಭಾಳಷ್ಟು ಪ್ರಮುಖವಾದಂಥ ಪಾತ್ರ ಇದೆ. ಮೋದಿನ ಹತ್ಯೆ ಮಾಡಬೇಕು ಅಂತ, ಮೋದಿನ ಹತ್ಯೆ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಾಗ ಅದೇ ಅಲ್ಲಿ ಹತ್ತಿರದಲ್ಲೇ ಅಲ್ವಾ ಅದು ಇರೋದು. ಇಲ್ಲಿ ಸುಪ್ರೀಂ ಕೋರ್ಟ್ ಇದೆ, ರಾಷ್ಟ್ರಪತಿ ಭವನ ಇದೆ, ಸಂಸತ್ ಭವನ ಇದೆ, ಮೋದಿ ಇದು ಅಲ್ಲೇ ಇದೆ, ಎಲ್ಲ ಇದೆ. ಅದು ಒಂದು ಪ್ಲ್ಯಾನ್ ನಡೀತು. ಅದಷ್ಟೇ ಅಲ್ಲ, ಕಾಶಿ ವಿಶ್ವನಾಥ ಇವೆಲ್ಲ ಹಿಂದೂ ಮೇನ್ ಮೇನ್ ಟೆಂಪಲ್ಗಳೇನಿದೆ ಅವೆಲ್ಲ ಟಾರ್ಗೆಟ್ ಮಾಡಿದ್ರಂತೆ 2 ವರ್ಷದಿಂದ. ಜೊತೆಗೆ ದೀಪಾವಳಿನ ಟಾರ್ಗೆಟ್ ಮಾಡಿದ್ರಂತೆ, ದೀಪಾವಳಿಲಿ ಮಾಡಬೇಕು ಅಂತ. ದೀಪಾವಳಿಲಿ ಮಾಡಬೇಕು, ಅದು ಆಗಲಿಲ್ಲ. ಹಾಗಾಗಿ ಏನೋ ಸಿಗ್ನಲ್ ಅಚಾನಕ್ಕಾಗಿ ಅದು ಬ್ಲಾಸ್ಟ್ ಆಗ್ಬಿಡ್ತು. ಈಗ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಯಿತು. ಹೆಂಗಾಯಿತು? ಎಲ್ಲ ಪ್ಲಾನ್ ಮಾಡಬೇಕು, ಎಲ್ಲ ಬೇರೆ ಕಡೆ ಇಡಬೇಕು ಅಂತಾನೆ ಇದ್ದಿದ್ದು. ಹೋಯ್ತಾ ಹೋಯ್ತಾ ಅದು ಜಂಪ್ ಆಯಿತು, ಟಪ್ ಅಂತ ಜಂಪ್, ಆಟೋ ಜಂಪ್ ಆಯ್ದಂಗೆ ಅಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಈ ರೀತಿಯ ಒಂದು ಕುಕೃತ್ಯಗಳನ್ನ ರಾಜಕೀಯ ವ್ಯಕ್ತಿ, ಅದರಲ್ಲೂ ಕಾಂಗ್ರೆಸ್ನವರು ದಯವಿಟ್ಟು ಖಂಡಿಸಬೇಕು. ಯಾವ ಜನಾಂಗದವರು, ಯಾವ ಧರ್ಮದವರು. ಅದೇ ನಮ್ಮ RSSನ ದೇಶಭಕ್ತಿ ಗೀತೆ, RSS ಅಂದರೆ ಭಾರತ, ಭಾರತ ಅಂದರೆ RSS, ಈಗಲೂ ಹೇಳ್ತಾ ಇದ್ದೀನಿ. ಆದರೆ ಮುಸಲ್ಮಾನನ ಏನಾದ್ರು ಮಾಡ್ತಾ ಇದ್ದಾರಾ? ಏನೂ ಮಾಡ್ತಾ ಇಲ್ಲ. ನಮ್ಮ ಮುಸಲ್ಮಾನ್ ವ್ಯಕ್ತಿಗೆ ತೊಂದರೆ ಕೊಡಬೇಕಲ್ಲ, ನೀವು ದೇಶಪ್ರೇಮಿಗಳಾಗಿ ಒಳ್ಳೆಯವರಾಗಿ ಅದಕ್ಕೊಂದು ಚಾನ್ಸ್ ಕೊಡೋಣ. ಅದು ಬಿಟ್ಟು ನೀವು ಇದೇ ಭಯೋತ್ಪಾದನೆಯೇ ನಮ್ಮ ಕೃತ್ಯ, ಅವರು ಭಯೋತ್ಪಾದಕರೇ ಯಾರಿದ್ದಾರೋ ಅಲ್ಲಿಗೆ ಸೇರ್ಕೊಳ್ಳೋದು, ISISಗೆ ಸೇರ್ಕೊಳ್ಳೋದು, ಇದು ಒಂದು ನಮ್ಮ ಭಾರತದಲ್ಲಿ ಇದ್ಕೊಂಡು ಇದು ದೌರ್ಜನ್ಯ ಮತ್ತು ಅದಕ್ಕಿಂತ ಹೆಚ್ಚಿನ ಒಂದು ಪದಗಳು ಬಳಸಬೇಕಾಗತ್ತೆ. ಅದಕ್ಕಾಗಿ ನೀವು ಇದನ್ನು ಖಡಾಖಂಡಿತವಾಗಿ ವಿರೋಧಿಸಬೇಕು. ಮೋದಿಯವರು ಕೂಡ ಮುಂದೆ ಏನು ಕ್ರಮ ಕೈಗೊಳ್ತಾರೋ ಅದು ಕಾದು ನೋಡಬೇಕಾಗಿದೆ. ಇನ್ನು ಮುಂದೆ ಯಾರೂ ಕೂಡ ಭಯೋತ್ಪಾದನೆ, ಅದರಲ್ಲೂ ಇನ್ನೂ ಪ್ರಮುಖವಾದ ವಿಷಯ ಏನಪ್ಪ ಅಂತಂದರೆ, ಈ ಭಯೋತ್ಪಾದಕ ಸಿಕ್ಕಿದ್ದಾನಲ್ಲ, ಒಬ್ಬ ಭಯೋತ್ಪಾದಕ ಡಾಕ್ಟ್ರು ಅನ್ನಿಸ್ಕೊಂಡು, ಅದು ಯಾವುದೋ ಗಿಡ ಇತ್ತಂತೆ. ಆ ಗಿಡ ರೆಸಿನ್ಸ್ ಅಂತ ಗಿಡ, ಆ ಗಿಡದಿಂದ ಪಾಯ್ಸನ್ಸ್ ತಯಾರು ಮಾಡಿಬಿಟ್ಟು ದೇವಸ್ಥಾನಗಳಲ್ಲಿ ಪ್ರಸಾದಕ್ಕೆ ಹಾಕೋದು, ಅದೇ ಜೊತೆಗೆ ವಾಟರ್ ಟ್ಯಾಂಕು ಮತ್ತು ಕೆರೆಗಳಲ್ಲಿ ಇದೆಯೋ ಅಲ್ಲೆಲ್ಲ ಹಾಕಿ ಹಿಂದೂ ಜನಗಳನ್ನೆಲ್ಲ ಸಾಯಿಸೋಕ್ಕೆ ವ್ಯವಸ್ಥಿತ ಪೂರ್ವ ನಿಯೋಜಿತವಾಗಿ ಅಂತ ಮಾಡ್ತಿದ್ದ ಅಂತ ಸುದ್ದಿ ಜೋರಾಗಿ ಹರಡ್ತಾ ಇದೆ. ಅದರಿಂದ ನಾನು ಏನಪ್ಪ ಇನ್ನು ಈ ಬಗ್ಗೆ ಏನಪ್ಪ ಅಂದರೆ, ನಿಮ್ಮ ಸುತ್ತಮುತ್ತ ಯಾರಾದರೂ ಅನುಮಾನಾಸ್ಪದವಾಗಿ ಸುತ್ತಾಡ್ತಿದ್ರೆ, ಈಗ ಬರ್ತಾರೆ ಮನೆ ಮುಂದೆ ಮೈಕ್ ಇಟ್ಕೊಂಡು, ನಾವು ಅದು ರಿಪೇರಿ ಮಾಡ್ತೀವಿ, ಇದು ರಿಪೇರಿ ಮಾಡ್ತೀವಿ ಅಂತ. ಅಂಥವ್ರು ಅಪರಿಚಿತರು ಏನಾದ್ರು ಆಗಿದ್ದರೆ ಅವರು ಯಾರು ಅಂತ ಪ್ರಶ್ನೆ ಮಾಡಬೇಕು. ಈಗಲೂ ನಮಗೆ ಕೆಲವೊಂದು ಏರಿಯಾಗಳಲ್ಲಿ, ಮುಸ್ಲಿಂ ಏರಿಯಾಗಳಲ್ಲಿ ಹಿಂದೂಗಳಿಗೆ ಅವಕಾಶ ಇಲ್ಲ ಓಡಾಡೋಕ್ಕೆ. ಇದಕ್ಕೆ ಸರ್ಕಾರ ಏನಾದ್ರು ಕೇಳ್ತಾ ಇದೆಯಾ? ಮೊನ್ನೆ ನಡೆದಂಥ ಏರ್ಪೋರ್ಟಲ್ಲಿ ಸಾಮೂಹಿಕ ಪ್ರಾರ್ಥನೆ ಆಯಿತು. ಅದೇ ದಿವಸನೇ ಸಂಜೆ ಬ್ಲಾಸ್ಟ್ ಆಯಿತು.
ಅವ್ರು ಯಾರೋ ಆಂಜನೇಯಲು ಅಂತ ಏನು ಹೇಳಿದ್ರು, ಬ್ರಾಹ್ಮಣರು ಥರ ತಟ್ಟೆ ಕಾಸು ತಗೊಂಡೋಗಿರಲಿಲ್ಲ. ಇವಾಗ ಬಾಂಬ್ ಹಾಕೋದಕ್ಕೆ ನೀವೇನಾದ್ರು ಸಪೋರ್ಟ್ ಮಾಡಿದ್ರಾ? ರಾಜಕೀಯದವರು ಅವ್ರಿಗೆಲ್ಲ ಓಲೈಕೆ ರಾಜಕಾರಣ ಮಾಡ್ಕೊಂಡಿದ್ದಾರೆ. ರಾಜಕೀಯದ ನೀವು ಸಪೋರ್ಟ್ ಮಾಡಿದ್ರಾ? ಹೇಳಿ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡಿ, ನಾವು ಸಪೋರ್ಟ್ ಮಾಡಿದ್ದೇವೆ ಇಲ್ವೋ ಅಂತ ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ಇವಾಗ. ಇಷ್ಟನ್ನು ಹೇಳ್ತಾ ನನ್ನ ಒಂದು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.